ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಮುಳುಬಾಗಿನ ಜನತೆಗೆ ವಿಜಯದಶಮಿ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ಸ್ವಾಮಿ ರಾಮಲಿಂಗೇಶ್ವರ ದರ್ಶನ ಪಡೆದು ನಮ್ಮ ಜೊತೆ ತಾಲೂಕ್ ದಂಡಾಧಿಕಾರಿಗಳು ಹಾಗೂ ಮುಜರಾಯಿ ದಂಡಾಧಿಕಾರಿಗಳು ತಹಸೀಲ್ದಾರ್ ಅಹ್ ಮುಜರಾಯಿ ತಹಸೀಲ್ದಾರ್ ಹಾಗೂ ಮುಜರಾಯಿ ಆರೈಗಳು ಮತ್ತೆ ಈ ಸಂಬಂಧಪಟ್ಟ ಆರೈವರು ಹಾಗೂ ಪಿಡಿ ಡಿಒಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಾಲ್ಮೀಕಿ ಸಂಘದ ಅಧ್ಯಕ್ಷರು ಈಗಾಗಲೇ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಯೂನಿಯನ್ ಬಳಗ ನಿರ್ದೇಶಕರು ನಮ್ಮ ಅವರು ನಮ್ಮ ಅರಿವರು ನಮ್ಮ ಕೋದಂಡವರು ನಮ್ಮ ಚಂಗರಾಯಪ್ಪ ಅವರು ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಪೆದ್ಮನಪ್ಪನವರು ಪ್ರಮುಖ ಎಲ್ಲರೂ ಇವತ್ತಿನ ರಾಮಲಿಂಗೇಶ್ವರ ಪೂಜೆಗೆ ಆಗಮಿಸಿ ಈಗಾಗಲೇ ಸಾರ್ವಜನಿಕರಿಂದ ಆವಣಿ ಸಾರ್ವಜನಿಕ ಸುಮಾರು ಮಾತು ಕೇಳಿ ಬರ್ತಾ ಇತ್ತು ಇನ್ನು ಶಾಸಕರು ಕೊಟ್ಟಿರ್ತಕ್ಕಂಥ ಮಾತನ್ನ ಹತ್ರ ಬಂತು ಇನ್ನು ರೆಡಿ ಮಾಡಿಲ್ಲ ರೆಡಿ ಮಾಡಿಲ್ಲ ಅಂತ ಬಂತು ಸೊ ಅದರಿಂದ ನಾವೇನೇ ಮಾಡ್ಬೇಕಾದ್ರೂ ಕೂಡ ಸರ್ಕಾರದ ಅನುಮತಿಯನ್ನ ಪಡೆದು ಅನುಮತಿಯನ್ನು ಪಡೆದು ಮಾಡ್ಬೇಕದ್ದು ಯಾಕೆಂದ್ರೆ ಮುಜರಾಯಿ ಇಲಾಖೆ ಆಗೋದ್ರಿಂದ ನಾವ್ ಏನೇ ಮುಟ್ಬೇಕಾದ್ರೂ ಕೂಡ ಸರ್ಕಾರ ಅನುಮತಿ ಪಡೆದು ಮಾಡ್ಬೇಕಾಗುತ್ತೆ ಈಗಾಗ್ಲೇ ಅನುಮತಿಯನ್ನ ಬಂದಿದೆ ಈಗಾಗ್ಲೇ ಹಳೆ ರಥವನ್ನ ಬರ್ತಕ್ಕಂಥ ಫೆಬ್ರವರಿಗೆ ನಮ್ಮ ಜಾತ್ರೆಗೆ ಅದನ್ನ ಕುಲಂಕುಷವಾಗಿ ರೆಡಿ ಮಾಡಿ ಈ ವರ್ಷ ಅದನ್ನ ಅದರಲ್ಲೇ ರಥವನ್ನ ಮಾಡಿ ಹಳೆ ರಥ ಕೇಳಲಿಕ್ ಬರುದಿಲ್ಲ ಅದರಿಂದ ಇವತ್ತೇ ಸುಮಾರು ತೊಂಬತ್ತಾರು ಲಕ್ಷ ಪ್ಲಸ್ ನಂದ ಐವತ್ ಲಕ್ಷ ಒಂದೂವರೆ ಕೋಟಿದಲ್ಲಿ ಹೊಸ ರಥವನ್ನ ಮುಂಬರುವ ವರ್ಷ ಇಪ್ಪತ್ತೇಳನೇ ಫೆಬ್ರವರಿಗೆ ರೆಡಿ ಆಗ್ತದೆ ಅವರಿಗೆ ಒಂದೂವರೆ ವರ್ಷ ಟೈಮ್ ಬೇಕಂತೆ ರಥ ಮಾಡ್ಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಇಲ್ಲಿ ತನಕ ಇಲ್ಲದ ಒಂದು ರಥವನ್ನ ಒಂದು ತಮಿಳುನಾಡು ಶೈಲಿಯಲ್ಲಿ ಮಾಡಲಿಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಲಿ ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿ ನನಗೆ ಬರ್ಬೇಕಂತ ಒಂದು ವೇಟಿಂಗ್ ಮಾಡ್ತಾ ಇದೀನಿ ಅದರಿಂದ ಇವತ್ತೇ ಒಳ್ಳೆ ದಿವಸ ವಿಜಯದಶಮಿ ದಿವ್ಸ ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ಇವತ್ತಿಗೆ ರಥ ಪೂಜೆ ಮಾಡೋ ಮುಖಾಂತರವಾಗಿ ನಾನು ಮತ್ತು ದಂಡಾಧಿಕಾರಿಗಳು ಇದಕ್ಕೆ ಚಾಲನೆ ಕೊಡ್ತಾ ಇದೀವಿ ಇವತ್ತೇನು ಸಾರ್ವಜನಿಕರು ತಾವೇನು ಹವಾಲನ್ನು ಲಾಸ್ಟ್ ಟೈಮ್ ನಾನು ಕೂಡ ಅಹ್ ರಥವನ್ನು ನೋಡಿದೆ ಅಹ್ ಎಲ್ಲೋ ಒಂದ್ ಕಡೆ ಇವತ್ತು ಆ ರಥವನ್ನ ಅನಾಹುತ ಆಗತಕ್ಕಂಥ ಒಂದ ಅನಾಥ ಅನಾಹುತ ಆಗತಕ್ಕಂಥ ಪದ್ಧತಿ ತಪ್ಪಿತು ರಾಮಲಿಂಗೇಶ್ವರ ತಾವತ್ತಿನ ಬೇಳ್ಕೊಂಡೆ ನಾನು ಮುಂಬರುವ ವರ್ಷ ಒಳಗಡೆ ನೀನ್ ರಥವನ್ನು ಮಾಡ್ಕೊಳ್ತೀವಿ ಇವತ್ತೇನು ತೊಂದರೆ ಅಂತ ಕೇಳ್ಕೊಂಡೆ ಅದರಿಂದ ಅವತ್ತೇನು ಆಗ್ಲಿಲ್ಲ ರಾಮ್ಲಿಂಗೀಶ್ವರ್ ಏನು ಆಗ್ಲಿಲ್ಲ ಸೊ ಅದರಿಂದ ಎಲ್ಲಾ ಈ ತರ ಕಾರ್ಯಗಳಂತ ಬಂದಾಗ ಈ ತರ ಕಾರ್ಯಕ್ರಮಗಳಂತ ಬಂದಾಗ ಕಾರ್ಯಗಳಂತ ಬಂದಾಗ ನಾವೆಲ್ಲಾ ಒಟ್ಟುಗೂಡಿ ನಾವೆಲ್ಲಾ ಸಾರ್ವಜನಿಕ ಒಟ್ಟುಗೂಡಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲ ಸಕಲ ಪ್ರಯತ್ನ ಮಾಡಬೇಕು ಈಗಾಗಲೇ ಅಹ್ವಾಲು ಕೊಟ್ಟಿರ್ತಕ್ಕಂಥ ಸಾಕಷ್ಟು ಜನ ನಾಯಕರು ಇಲ್ಲಿ ಬಂದಿಲ್ಲ ಬಹುಶಾಲ ಎಲ್ಲ ವಿಜಯ್ ದೇಶಮ್ ಬ್ಯುಸಿ ಆಗಿರ್ಬೇಕು ಇಲ್ಲ ರಾಜಕೀಯದಲ್ಲಿ ಬಿಸಿ ಆಗಿರ್ಬೇಕು ಅವ್ರು ಹಬ್ಬ ಇದೆ ಇಲ್ಲ ರಾಜಕೀಯದಲ್ಲಿ ಬ್ಯುಸಿ ಆಗಿರ್ಬೇಕಂದ್ರೆ ಕೆಲವು ರಾಜಕೀಯಕ್ಕೆ ಆಗ್ತಾರೆ ಸೊ ಅಂದ್ರೆ ಇಂತ ಕಾರ್ಯಕ್ರಮದಲ್ಲಿ ಬಂದಾಗ ನಾವು ಸರ್ವ ಪಕ್ಷವನ್ನು ಬಿಟ್ಟು ಸರ್ವ ಜಾತಿಯನ್ನು ಬಿಟ್ಟು ರಾಮಲಿಂಗೇಶ್ವರ ಕೃಪೆಗೆ ನಾವೆಲ್ಲ ಪಾತ್ರ ಆಗ್ಬೇಕಾಗುತ್ತೆ ಈ ದಿನ ಈ ಸುದ್ದಿನ ದಿವಸ ನಾನು ಮತ್ತೆ ಹಿಂದರ್ ಬೆಳಗ್ಗೆ ಎದ್ದು ಬಂದು ಪೂಜೆ ಮಾಡ್ಕೊಂಡು ಏನು ತೊಂದರೆ ಆಗದಂಗೆ ನಡ್ಸ್ಕೊಡಪ್ಪ ಅಂತ ಕೇಳ್ಕೊಂಡಿದೀವಿ ಇವತ್ತು ನಾವು ಚಾಲನೆ ಕೊಡ್ತಾ ಇದೀವಿ ಬರ್ತಕ್ಕಂಥ ಫೆಬ್ರವರಿ ಇಪ್ಪತ್ತಾರಕ್ಕೆ ಇದೇ ತೇರಲ್ಲಿ ನಾವು ಮಾಡೋಣ ಇಪ್ಪತ್ತೇಳಕ್ಕೆ ಹೊಸ ತೇರಲ್ಲಿ ಸ್ವಾಮಿಯನ್ನು ತಗೊಂಡಕ್ಕಂತಕ್ಕಂಥ ಕಾರ್ಯವನ್ನ ನನಗೆ ನನ್ನ ಕುಟುಂಬಕ್ಕೆ ನನಗೆ ವಿಶೇಷವಾಗಿ ಆ ರಾಮ್ಲಿಂಗೇಶ್ವರನ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ರಾಮಲಿಂಗೇಶ್ವರ ಸ್ವಾಮಿ ಪಾದಕ್ಕೆ ಇವತ್ತು ನಾನು ನಮಸ್ಕರಿಸುತ್ತಾ ನಿಮ್ಮೆಲ್ಲರ ಪಾದಕ್ ಕೂಡ ಆ ನಿಮ್ಮೆಲ್ಲರ ಒಂದು ಒಂದು ಶೇಸ ಕೂಡ ನೀವು ಇಟ್ಟಿರ್ತಕ್ಕಂಥ ಭರವಸೆ ಕೂಡ ನಮಸ್ಕರಿಸುತ್ತಾ ಇವತ್ತು ಚಾಲನೆ ಕೊಡ್ತಾ ಇದೀನಿ ಎಲ್ರಿಗೊಳ್ಳೇದಾಗಿ ಯಾಕೆ ಅಂತ ಹೇಳಿದ್ರೆ ಐತಿಹಾಸಿಕವಾದಂತಹ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂತಹ ಆವಣಿ ಇಡೀ ಕರ್ನಾಟಕದಲ್ಲಿ ಅಲ್ಲ ದಕ್ಷಿಣ ಭಾರತದಲ್ಲಿ ಆ ಆವಣಿ ಅನ್ನೋ ಕ್ಷೇತ್ರ ರಾಮನ ಜನ್ಮ ಮತ್ತು ಅವರ ಐಹಿತ್ಯಕ್ಕೆ ಸಂಬಂಧಿಸಿದಂತೆ ರಾಮಾಯಣದಲ್ಲಿ ಬರ್ತಕ್ಕಂತಹ ಒಂದು ಐಹಿತ್ಯವಾದಂತಹ ಸ್ಥಳ ಇಲ್ಲಿರ್ತಕ್ಕಂತಹ ಬೆಟ್ಟ ಆಗ್ಬೋದು ಇಲ್ಲಿರ್ತಕ್ಕಂತಹ ರಾಮಲಿಂಗೇಶ್ವರ ದೇವಸ್ಥಾನ ಆಗ್ಬೋದು ಇವೆಲ್ಲವೂ ಸಹ ಜಗತ್ ಪ್ರಸಿದ್ಧಿಯಾಗಿರ್ತಕ್ಕಂತಹ ಸ್ಥಳಗಳು ನಾನಾ ಪ್ರದೇಶಗಳಿಂದ ಸಹ ಇಲ್ಲಿ ಬಂದು ಪೂಜೆಯನ್ನು ನೆರವೇರಿಸಿ ಬೆಟ್ಟವನ್ನು ಹತ್ತಿ ಇಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಳ್ತಕ್ಕಂತಹ ಜನ ಇದ್ದಾರೆ ಯಾಕೆ ಇವತ್ತು ಸುದೀನಾ ಅಂತ ಇದ್ದೀನಿ ಅಂತ ಹೇಳಿದ್ರೆ ಇಡೀ ಎಪ್ಪತ್ತು ಅಡಿಗಳಿರ್ತಕ್ಕಂತಹ ಒಂದು ರಥೋತ್ಸವವು ಪ್ರತಿ ವರ್ಷವೂ ಈ ಜೂಮ್ ಇಡೀ ಗುಳಬಾಗಲಿ ತಾಲೂಕಿನ ಎಲ್ಲ ಜನ ಬಂದು ಆಚರಣೆ ಸ್ಥಳ ಇದು ಅಂತದೊಂದು ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನ ಒಂದು ಸ್ವಲ್ಪ ಮಾಡ್ತಾ ಇದ್ರೆ ಮತ್ತೆ ಒಂದೂವರೆ ಕೋಟಿಯಲ್ಲಿ ಒಂದು ಹೊಸ ರಥವನ್ನ ಇಲ್ಲಿ ಒಂದು ನಿರ್ಮಾಣ ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ಯ ಶಾಸಕರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ಕೈಗೆತ್ಕೊಂಡು ಆ ಕೆಲಸನ ನಿರ್ವಹಿಸ್ತಾ ಇದ್ದಾರೆ ನಿಜವಾಗ್ಲೂ ಇದು ಹರ್ಷ ಪಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತೀನಿ ಅವರಿಗೆ ಈ ದೇವರು ಅಷ್ಟೈಶ್ವರ ಭೋಗಭಾಗಿಕೆಗಳನ್ನು ಇನ್ನೂ ಈ ಜನರ ಸೇವೆ ಮಾಡ್ತಕ್ಕಂತಹ ಅಧಿಕಾರವನ್ನು ಕೊಡಲಿ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ರಾಮಲಿಂಗೇಶ್ವರಲ್ಲಿ ಮನವಿ ಮಾಡ್ತೀನಿ ನಿಜವಾಗ್ಲೂ ಇದು ತುಂಬ ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ಬಿಟ್ಟು ಹೇಳಿ